Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಬಿಳಿ ಹೋಳಿಗೆ, ಕೆಲವರು ಅಂಗ್ರ ಹೋಳಿಗೆ ಅಂತ ಕೂಡ ಚಳ್ಳಕೆರೆ ಸೈಡ್ ಕರೀತಾರೆ. ಇದನ್ನು ನಾನು ಬಿಳಿ ಹೋಳಿಗೆ ಅಂತ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಸೀಸನ್ನಲ್ಲಂತೂ ಇದನ್ನು ಎಲ್ಲರೂ ಮಾಡ್ತಾರೆ. ಮಾವಿನ ಸೀಕರಣೆ ಜೊತೆ ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇದ್ರ ಜೊತೆ ಖಾರ ಬೇಕು ಅಂದರೆ ಎಣ್ಗಾಯಿ ಮಾಡ್ಬೋದು, ಚಟ್ನಿಗಳು ಮಾಡ್ಬೋದು, ಪುಡಿಗಳು ಮಾಡ್ಬೋದು, ಈ ಶೇಂಗಾ ಪುಡಿ ಅದೆಲ್ಲನೂ. ಇದೇನು ಕಷ್ಟ ಇಲ್ಲ. ನಿಮ್ಗೆ ಇವಾಗ ಚಪಾತಿ ಹಿಟ್ಟು ರೆಡಿ ಮಾಡ್ಕೊಂಡಿರ್ತೀರಲ್ವ, ಅದೇ ಹಿಟ್ಟಲ್ಲೇ ಇದನ್ನು ಅಕ್ಕಿ ಹಿಟ್ಟು ಉಕ್ಕರಿಸ್ಕೊಂಡ್ಬಿಟ್ಟು ಒಳಗಿಟ್ಟು ಹೋಳಿಗೆ ಥರ ಮಾಡೋದಷ್ಟೇ ಇದು. ಅದಕ್ಕೆ ನಿಮ್ಗೆ ಸುಲಭವಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ, ಒಂದು ಬೌಲು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಕಪ್ಪಷ್ಟು, ಅಂದರೆ ಯಾವ ಬೌಲಲ್ಲಿ ಅಕ್ಕಿ ಹಿಟ್ಟು ಇಟ್ಕೊಂಡಿರ್ತೀವಲ್ಲ ಅದರ ಒಂದೂವರೆ ಅಷ್ಟು ನೀರನ್ನು ಮರಳಕ್ಕಿಟ್ಟಿದ್ದೀನಿ ನೋಡಿ. ಇವಾಗ ನಿಮಗೆ ಬಿಳಿ ಹೋಳಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ನೀರು ಮರಳ್ತಾ ಇರ್ತಲ್ಲ, ಆವಾಗ ನಿಧಾನವಾಗಿ ಹಿಟ್ಟು ಹಾಕ್ಬಿಡಿ. ಇದನ್ನು ಒಂದಿದು ಅಕ್ಕಿ ಹಿಟ್ಟು ಹಾಕಿದ್ದೀನಲ್ವ, ಹೀಗೆ ಒಂಚೂರು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ನೋಡಿ ಈ ಥರ. ಈಗ ಬಿಸಿನೀರಿಗೆ ಇದನ್ನು ಹಿಟ್ಟು ಹಾಕಿದ್ನಲ್ವ ಒಂದು ಕಪ್ಪು, ನಿಮ್ಗೆ ಮತ್ತೆ ನೀರು ಹಾಕ್ಕೊಳ್ಬೇಕಾಗಿಲ್ಲ. ಒಂದು ಸ್ಪೂನ್ನಷ್ಟು ಇದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ. ಮತ್ತು ಒಂಚೂರು ಆರಿದ ಮೇಲೆ ನಿಧಾನವಾಗಿ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಯಾಕೆಂದರೆ ಬಿಸಿ ಬಿಸಿಯಲ್ಲಿ ನಾದ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀವು ನಾದ್ಕೊಳ್ಳಿ. ನಾದ್ಕೊಳ್ಳೋವಾಗ ಬೇಕಾದರೆ ಒಂಚೂರು ನೀರು ಕೈ ಮಾಡಿಕೊಂಡು ನಾದ್ಕೊಳ್ಬೋದು ಇದನ್ನು. ನೋಡಿ ಹೀಗೆ ಗೊತ್ತಾಗುತ್ತೆ ನಿಮಗೇನೆ, ಹೀಗೆ ಉಂಡೆ ಬರುತ್ತೆ ನೋಡಿ. ಹೀಗೆ ಉಂಡೆ ಬರೋ ಅಷ್ಟಕ್ಕೆ ನಿಮಗೆ ಹಿಟ್ಟು ಇದು ರೆಡಿಯಾಗಿದೆ ಅಂತ ತಿಳ್ಕೊಬೇಕು ಇದನ್ನು. ನೋಡಿ, ಇದನ್ನು ಬೇರೆ ಒಂದು ಬೌಲ್ಗೋ ಯಾತಕ್ಕಾದರೂ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡ್ಬಿಡ್ತೀನಿ ನೋಡಿ. ಗೋಧಿ ಹಿಟ್ಟನ್ನ ಈ ಥರ ಒಂದು ಸ್ವಲ್ಪ ಹೀಗೆ ತಗೊಳ್ಳಿ. ಇದು ನಿಧಾನವಾಗಿ ಹೋಳಿಗೆಗೆಲ್ಲ ಮಾಡ್ಕೊಳ್ತೀರಲ್ವ, ಆ ಥರ ಹೀಗೆ ಅಗಲ ಮಾಡ್ಕೊಳ್ಳಿ ಇದನ್ನ. ನಿಮ್ಗೆ ಬೇಕಾದಾಗ ಒಂಚೂರು ಎಣ್ಣೆ ಹಿಂಗೆ ಕೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಅದು. ಮತ್ತು ಅಕ್ಕಿ ಹಿಟ್ಟು ಮಾಡಿಟ್ಕೊಂಡಿದ್ರಲ್ಲ, ಇದನ್ನು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ತೀನಿ. ಇದು ಗೋಧಿ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ. ಚೆನ್ನಾಗಿ ಹೀಗೆ ಮೆತ್ತಗೆ ಮಾಡಿಕೊಂಡು ಇದ್ರೊಳಗಡೆ ಇಡಿ ಇದನ್ನು. ಹೂರಣ ಇಡ್ತೀರಲ್ವ, ಆ ಥರ ಇಡಿ ಇದನ್ನು. ನೋಡಿ ಹೀಗೆ ಮೆತ್ತಗೆ ಹಾಗೇನೆ ನೀವು ಒತ್ಕೋಬೋದು ಹಿಟ್ಟು ಹಾಕ್ಕೊಂಡು. ಇದು ನೋಡಿ ಹೀಗಿದೆಯಲ್ವ, ನಿಧಾನವಾಗಿ ಹೀಗೆ. ನಾನು ಪ್ಲಾಸ್ಟಿಕ್ ಹಾಳೆ ಯಾಕೆ ಹಾಕಿದ್ದೀನಿ ಅಂತಂದರೆ ಅದು ಹತ್ಕೊಳ್ದಂಗೆ ಎದ್ದೇಳುತ್ತೆ ಅಂತ ಅಷ್ಟೇ.
ನೋಡಿ, ಹೀಗೆ ಚೆನ್ನಾಗಿ ಹೀಗೆ ಮೆತ್ತಗೆ, ಎಲ್ಲೂ ದಪ್ಪ ಬರಬಾರ್ದು, ಆ ಥರ ಮಾಡ್ಕೊಳ್ಳಿ. ಇನ್ನು ನಿಧಾನವಾಗಿ ಇದರಿಂದ ಕೈಯಿಂದ ಹೀಗೆ ತೆಗೆದು ಇಮ್ಮಿಡಿಯೇಟ್ ಹೆಂಚು ಬಿಸಿ ಮಾಡ್ಕೊಂಡಿರಿ, ಅದಕ್ಕೆ ಇದು ಹಾಕ್ಕೊಳ್ಳಿ. ಈ ಥರ ಹೆಲ್ತ್ ಕಾನ್ಷಿಯಸ್ ಇರೋರ್ಗಂತೂ, ಯಾಕೆಂದರೆ ಇದು ಎಣ್ಣೆ ಎಲ್ಲ ಜಾಸ್ತಿ ಹಿಡಿಯಲ್ಲ, ಮತ್ತು ಎಲ್ಲನೂ ಬೇಯಿಸಿರೋದಲ್ವ ಹಿಟ್ಟು ಎಲ್ಲ. ನಾವು ಈ ಅಕ್ಕಿ ಹಿಟ್ಟು ಇದನ್ನು ಬೇಯಿಸಿ ಇಟ್ಕೊಂಡಿದ್ದೀರಲ್ವ, ಇದನ್ನು ಚೆನ್ನಾಗಿ ನಾದ್ಬಿಟ್ಟು ಒತ್ತು ಶಾವಿಗೆ ಥರ ಕೂಡ ಮಾಡ್ಕೋಬೋದು ನೀವು. ಈ ಹಿಟ್ಟಿಗೆ ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ನಾದ್ಬಿಟ್ಟು ರೊಟ್ಟಿ ಮಾಡ್ಬೋದು. ಇಲ್ಲಾಂದರೆ ಬರೀ ಅಕ್ಕಿ ರೊಟ್ಟಿ ಅಂತಲೂ ಮಾಡ್ಕೋಬೋದು. ಇಲ್ಲಾಂದರೆ ಉಂಡೆ ಥರ ಮಾಡಿಬಿಟ್ಟು ಸ್ಟೀಮಲ್ಲಿ ಬೇಯಿಸಿ ಅದನ್ನು ಇಡ್ಲಿ ಥರ ಹಾಗೇ ಅದಕ್ಕೆ ಒಗ್ಗರಣೆ ಹಾಕಿ ಕೂಡ ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ದಪ್ಪನೂ ಮಾಡ್ಬೋದು, ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡಿ ಒಗ್ಗರಣೆಯಲ್ಲಿ ಹಾಕಿಬಿಟ್ರೆ ಅದು ಒಂದೊಂದೇ ಹೀಗೆ ಫೋರ್ಕಲ್ಲಿ ತಿನ್ನೋದಕ್ಕೆ ಮಕ್ಳಿಗೂ ತುಂಬ ಖುಷಿಯಾಗತ್ತೆ. ಈ ಥರ ಇದಕ್ಕೆ ಉಪ್ಪು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ಭಾಳನೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಇದು ಬೇಯ್ತಾ ಇದೆ. ಇದನ್ನು ನಾವು ನಮ್ಮ ಚಳ್ಳಕೆರೆ ಕಡೆ ಇದನ್ನು ಬಿಳಿ ಹೋಳಿಗೆ ಅಂತಾರೆ. ಅದೇ ಒಳಗಡೆ ಇಟ್ಟು ಮಾಡ್ತೀವಲ್ಲ, ಅದಕ್ಕೋಸ್ಕರ ಇದನ್ನು ಬಿಳಿ ಹೋಳಿಗೆ ಅಂತಾರೆ. ಕೆಲವರು ಅಂಗ್ರ ಹೋಳಿಗೆ ಅಂತಾರೆ, ಅದು ಯಾಕಂತಾರೆ ಅಂತ ನಂಗೆ ಗೊತ್ತಿಲ್ಲ, ಆ ಥರನೂ ಹೆಸರು ಹೇಳ್ತಾರೆ. ಇದು ಇದನ್ನು ಸೇಮ್ ಇದೇ ಥರ ನೋಡಿ, ಅಕ್ಕಿ ಹಿಟ್ಟು ಮಾಡ್ಕೊಂಡಿದ್ದೀನಿ, ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಕೆಲವು ಸಲ ಚಪಾತಿ ಮಾಡೋಕ್ಕೆ ಬೇಜಾರಾಗತ್ತಲ್ವ, ಆವಾಗ ಈ ಥರ ಮಾಡ್ಬೋದು. ಇದಕ್ಕೆ ಎಣ್ಗಾಯಿ ಇದೆಯಲ್ವ, ಬದನೆಕಾಯಿ ಎಣ್ಗಾಯಿ ಒಳ್ಳೆ ಕಾಂಬಿನೇಷನ್ನು. ಮತ್ತು ಈರುಳ್ಳಿ ಚಟ್ನಿ ಮಾಡ್ಬೋದು. ಆಮೇಲೆ ಮಾವಿನಕಾಯಿ ಸೀಸನ್ನಲ್ಲಂತೂ ಇದನ್ನು ಸೀಕರಣೆ ಅಂತ ಮಾಡಿಬಿಟ್ಟು ಅದ್ರ ಜೊತೆ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ. ನೋಡಿ, ಎರಡೂ ಕಡೆ ಚೆನ್ನಾಗಿ ಹೀಗೆ ಬೇಯಿಸ್ಕೊಳ್ಳಿ. ಇದಕ್ಕೆ ಎಣ್ಣೆ ಎಲ್ಲ ಏನೂ ಹಾಕಲ್ಲ, ಹಾಗೆ ಬೇಯಿಸೋದು. ಮತ್ತು ಇದು ನಿಮಗೆ ನಾಳೆ ಕೂಡ ಇಷ್ಟೇ ಮೆತ್ತಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಡಬ್ಬಿಗಳಿಗೆ ಎಲ್ಲ ಅಂತೂ ತುಂಬ ಹೇಳಿ ಮಾಡಿಸ್ದಂಗಿರುತ್ತೆ. ಕಷ್ಟ ಏನಿಲ್ಲ, ಗೋಧಿ ಹಿಟ್ಟು ಚಪಾತಿಗೆ ಅಂತ ಕಲಿಸ್ತಾನೆ ಇರ್ತೀರಲ್ವ, ಆವಾಗ ನೀವು ಈ ಥರ ರೆಡಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಬಿಟ್ರೆ ಉಕ್ಕರಿಸಿ ಆ ಥರ ಅದನ್ನ ಇಟ್ಬಿಟ್ಟು ಮಾಡಿದ್ದು. ನೋಡಿ, ಏನು ಕಷ್ಟಪಡಲೇ ಇಲ್ಲ. ನೋಡಿ, ಇದು ಗೋಧಿ ಹಿಟ್ಟಿತ್ತಲ್ವ, ಈ ಥರ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಹೀಗೆ ಅಗಲ ಮಾಡ್ಕೊಂಡಿದ್ದೀನಿ ನೋಡಿ ನಾನು. ಹೀಗೆ ಈ ಥರ ನಿಧಾನವಾಗಿ ಹೀಗೆ ಅಗಲ ಮಾಡ್ಕೊಳ್ಳಿ. ಇದನ್ನು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು, ಇದಕ್ಕಿಂತ ಗೋಧಿ ಹಿಟ್ಟು ತೊಗೊಂಡಿದ್ದಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ ಇದನ್ನು ಹಿಟ್ಟು. ನೋಡಿ, ಹೀಗೆ ಚೆನ್ನಾಗಿ ನಾದ್ಬಿಟ್ಟು ಇದನ್ನು ಇದ್ರ ಮಧ್ಯೆ ಇಡಿ. ಹೀಗೆ ಎಲ್ಲನೂ ಆ ಹಿಟ್ಟು ಗೋಧಿ ಹಿಟ್ಟು ಕವರ್ ಆಗೋ ಹಾಗೆ ಮಾಡಿ ಇದನ್ನು. ನೋಡಿ, ಇದು ಮಾಡಿಬಿಟ್ಟು ಇದನ್ನು ನೀವು ಕೈಯಲ್ಲೇ ಹೀಗೆ ಇದು ಮಾಡ್ತಾ ಹೋಗ್ಬೋದು. ಒಂಚೂರು ಎಣ್ಣೆ ಕೈ ಮಾಡಿಕೊಂಡು ನಿಧಾನವಾಗಿ ಹೀಗೆ ರೊಟ್ಟಿ ಥರನೂ ಇದನ್ನು ಮಾಡ್ಬೋದು, ಲಟ್ಟಣಿಗೆಲಿ ಮಾಡ್ಬೋದು, ಇಲ್ಲ ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸ್ತೀನಿ ಅಂದರೆ ಆ ಥರನೂ ಮಾಡ್ಬೋದು. ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ಇನ್ನೊಂದು ನಿಧಾನವಾಗಿ ನೋಡಿ ಈ ಥರನೂ ಇದನ್ನು ಚೆನ್ನಾಗಿ ಹೀಗೆ ಅಂದ್ಬಿಟ್ರೆ ಕೂಡ ನಿಮಗೆ ಸುಲಭವಾಗಿ ಆಗುತ್ತೆ. ಒಂದು ಕಪ್ ಇಟ್ಕೊಂಡು ಮಾಡ್ಬೋದು ಇದನ್ನು. ನೋಡಿ, ಹೀಗೆ ಎಷ್ಟು ದೊಡ್ಡದಾದರೂ ಕೂಡ ಆಗುತ್ತೆ, ಏನೂ ಅದು ಸೀಳೋದು ಅದೆಲ್ಲ ಏನೂ ಆಗಲ್ಲ.
ನೋಡಿ, ಹೀಗೆ ಮಾಡ್ಕೊಳ್ತಾ ಹೋಗಿ ನಿಧಾನವಾಗಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ತೆಳ್ಳಗೆ ಬರುತ್ತೆ ಇದು. ನೋಡಿ, ಇದು ಗೊತ್ತಾಯ್ತಲ್ವ? ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಇದು ರೊಟ್ಟಿ, ಸ್ಮೂತಾಗಿದೆ, ತಿನ್ನೋರ್ಗಂತೂ ತುಂಬ ಖುಷಿ ಕೊಡುತ್ತೆ. ಇದಕ್ಕೆ ನಾನು ಎಣ್ಗಾಯಿ ಕೂಡ ಮಾಡಿದ್ದೀನಿ. ನಾನು ಹಿಂದಿನ ಇದ್ರೊಳಗೆ ನಿಮಗೆ ತೋರಿಸಿದ್ದೀನಿ ಎಣ್ಗಾಯಿ ಹೇಗೆ ಮಾಡೋದು ಅನ್ನೋದೆಲ್ಲನೂ ನಿಮಗೆ ನಾನು ತೋರಿಸಿದ್ದೀನಿ. ಇದಕ್ಕೆ ಈರುಳ್ಳಿ ಚಟ್ನಿ ಕೂಡ ಮಾಡಿದ್ದೀನಿ ಕಾಂಬಿನೇಷನ್ ಅಂತ ಹೇಳಿ. ನೋಡಿ, ಇದನ್ನೆಲ್ಲ ಹೀಗೆ ತೆಗೆದು ಇದು ಮಾಡ್ಕೊಂಬಿಡಿ. ಎಲ್ಲ ಕಡೆ ಎಲ್ಲೂ ದಪ್ಪ ಇಲ್ದಂಗೆ ಹೀಗೆ ಮಾಡ್ಕೊಳ್ಳಿ. ನಾನು ಮಾಡೋ ಮೆಥಡ್ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ನೋಡಿ, ಹೀಗೆ ಮಾಡ್ಕೊಳ್ಳಿ ಹೀಗೆಲ್ಲನೂ. ಆಮೇಲೆ ನಿಧಾನವಾಗಿ ಈ ಮೇಲೆ ಹಾಕಿದ್ರಲ್ವ, ಇದನ್ನ ತೆಗೆದು ಬಿಡ್ತೀನಿ. ಇದು ಅಷ್ಟೇ, ಇದನ್ನ ಹೀಗೆ ತೆಕ್ಕೊಳ್ತಾ ಹೋದರೆ ಆರಾಮಾಗಿ ಬರುತ್ತೆ, ಏನೂ ಕಷ್ಟ ಇಲ್ಲ. ಇದು ಒಂದಾದ್ಮೇಲೆ ಒಂದು ಸಲೀಸಾಗಿ ನೀವು ರೆಡಿ ಮಾಡ್ಬೋದು. ನೋಡಿ ಹೀಗಿದೆ ಅಲ್ವಾ? ನೋಡಿ ಎಷ್ಟು ಆರಾಮಾಗಿ ಹಾಕ್ಬೋದು, ಏನೂ ಕಷ್ಟ ಇಲ್ಲ ಇದು ಮಾಡೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ನಾನು ಇದಕ್ಕೆ ಎಣ್ಗಾಯಿ ಮಾಡಿದ್ದೀನಿ. ರೊಟ್ಟಿ ಅಂತೂ ಎಷ್ಟು ಚೆನ್ನಾಗಾಗಿದೆ ನೋಡಿ, ಮಾಮೂಲು ರೊಟ್ಟಿಗಿಂತ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಏನೂ ಇಲ್ಲ, ಸಿಂಪಲ್ಲಾಗಿ ಈರುಳ್ಳಿ ಚಟ್ನಿ ಮಾಡಿದ್ದೀನಿ. ಅದು ಕೂಡ ಖಾರವಾಗಿ ಮಾಡಿದರೆ ಇದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಾ, ಬಿಳಿ ಹೋಳಿಗೆ ಅಂತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ.